Hello, welcome back to my YouTube channel. ನೀವು ಹುಟ್ಟಿದ ವಾರ ಯಾವುದು? ಅದರ ಆಧಾರದಲ್ಲಿ ನಿಮ್ಮ ಸ್ವಭಾವ ಹೀಗಿರುತ್ತದೆ. ಒಂದು ವಾರದಲ್ಲಿ ಏಳು ದಿನ: ಸೋಮ, ಮಂಗಳ, ಬುಧ, ಗುರು, ಶುಕ್ರ, ಶನಿ, ಭಾನು. ನಿಮಗೆ ಗೊತ್ತಾ, ರಾಹು ಕೇತು ಇವೆರಡಕ್ಕೆ ಹೊರತುಪಡಿಸಿದಂತೆ ಉಳಿದ ಏಳು ಗ್ರಹಗಳ ಹೆಸರು ಈ ವಾರಗಳಿಗೆ ಇದೆ. ಮತ್ತು ಈ ದಿನಗಳ ಮೇಲೆ ವಿವಿಧ ಗ್ರಹದ ಪ್ರಭಾವವೂ ಇದೆ. ಜ್ಯೋತಿಷ್ಯಶಾಸ್ತ್ರದ ಪ್ರಕಾರವಾಗಿ ಆಯಾ ದಿನ ಹುಟ್ಟಿದ ವ್ಯಕ್ತಿಗಳಿಗೆ ಕೆಲವು ವಿಶಿಷ್ಟ ಗುಣ ಸ್ವಭಾವಗಳು ಬಂದಿರುತ್ತವೆ. ಅಷ್ಟೇ ಅಲ್ಲ, ಕೆಲವು ಮಿತಿಗಳು ಕೂಡ ಇರುತ್ತವೆ. ಈ ಲೇಖನವನ್ನು ನೀವೀಗ ಓದುತ್ತಿರುವ ಕಾರಣವೂ ಹುಟ್ಟಿದ ವಾರದಂದು ನಿಮಗೆ ಬಂದ ಸ್ವಭಾವವೇ ಆಗಿರುತ್ತದೆ. ನಿಮ್ಮಲ್ಲಿ ಕೆಲವರು ಅದೇನೋ ಇದೆಯೋ ಎಂಬ ಕುತೂಹಲ ಮತ್ತು ನಂಬಿಕೆಯಿಂದಲೂ, ಇನ್ನು ಕೆಲವರು ಇನ್ನು ಬರೆದು ಬಿಡೋಕೆ ಸಾಧ್ಯ ಎಂಬ ಸವಾಲಿನ ಮನಸ್ಥಿತಿಯಲ್ಲೂ ಇದನ್ನು ಓದಲು ಶುರು ಮಾಡುತ್ತೀರಿ. ಈ ಎರಡೂ ಬಗೆಯ ಸ್ವಭಾವದ ಹಿಂದೆ ನೀವು ಯಾವ ವಾರ ಹುಟ್ಟಿದ್ದೀರಾ ಎಂಬ ಸಂಗತಿ ಅಡಗಿದೆ ಎಂಬುದನ್ನು ಮರೆಯದಿರಿ. ಸೋಮವಾರ. ಈ ವಾರದಲ್ಲಿ ಹುಟ್ಟಿದವರು ಭಲೇ ಕ್ರಿಯೇಟಿವ್ ಆಗಿರುತ್ತಾರೆ. ಆದರೆ ತಮ್ಮ ಐಡಿಯಾಗಳನ್ನು ಹೇಳಿದರೆ ಎದುರಿನವರು ಆಡಿಕೊಂಡು ಬಿಡುತ್ತಾರೇನೋ, ಹಂಗಿಸುತ್ತಾರೇನೋ ಎಂಬ ಅಳುಕು ಇವರನ್ನು ಒಳಗೊಳಗೆ ಕಾಡುತ್ತಿರುತ್ತದೆ. ಇತರರ ಬಗ್ಗೆ ಸಹಾನುಭೂತಿ ಇರುತ್ತದೆ. ಕುಟುಂಬಸ್ಥರು ಮತ್ತು ಆತ್ಮ ಸ್ನೇಹಿತರು ನಿಮ್ಮ ಆದ್ಯತೆಯಾಗಿರುತ್ತಾರೆ. ಚೌಕಾಶಿ ಮಾಡುವುದರಲ್ಲಿ ನೀವು ಎತ್ತಿದ ಕೈ. ಯಾರಿಗೆ ಏನೆಲ್ಲ ದೊರೆಯಬೇಕೋ ಅವೆಲ್ಲ ಸಿಗಲು ಪ್ರಯತ್ನಿಸುತ್ತೀರಿ. ಉದ್ಯಮಗಳಲ್ಲಿ ಲೀಡರ್ಶಿಪ್ ಹುದ್ದೆಯಲ್ಲಿ ಯಶಸ್ಸು ಗಳಿಸಲು ಸಾಧ್ಯತೆ ಹೆಚ್ಚು. ಮಂಗಳವಾರ. ನಿಮ್ಮ ಸಾಮರ್ಥ್ಯ, ಆಲೋಚನೆ ಬಲವಾಗಿರುತ್ತದೆ. ಜನರು ನಿಮ್ಮತ್ತ ಆಕರ್ಷಿಸುತ್ತಾರೆ ಮತ್ತು ನಿಮಗೆ ಸಹಾಯ ಮಾಡುತ್ತಾರೆ. ಉದ್ಯೋಗ, ವೃತ್ತಿ ಬದುಕಿನಲ್ಲಿ ಅದ್ಭುತ ಯಶಸ್ಸು ಪಡೆಯುತ್ತೀರಿ. ನಿಮ್ಮ ಹತೋಟಿ ಮಿತಿ ಮೀರಿದ ಸಂಗತಿಗಳು ಬಹಳ ಒತ್ತಡವನ್ನು ನೀಡುತ್ತದೆ. ಬದುಕಿನ ಉತ್ತಮ ಸಂಗತಿಗಳನ್ನು ಇಷ್ಟಪಡುತ್ತೀರಿ ಮತ್ತು ಹಣ ಉಳಿತಾಯ ಮಾಡುವುದು ಸವಾಲಾಗಿರುತ್ತದೆ. ನಿಮಗೆ ಸರಿ ಎನಿಸುವ ಸಂಗತಿಯನ್ನು ಯಾರ ಅಭಿಪ್ರಾಯಕ್ಕೂ ತಲೆಕೆಡಿಸಿಕೊಳ್ಳುವುದಿಲ್ಲ. ನಿಮ್ಮ ಮನಸ್ಸಿಗೆ ಬಂದ ಸಂಗತಿಯನ್ನು ನೇರ ನೇರವಾಗಿ ಮಾತನಾಡುತ್ತೀರಿ. ಬಣ್ಣದ ಮಾತುಗಳನ್ನಾಡುವವರಿಗೆ ಇದನ್ನು ಸಹಿಸುವುದು ಕಷ್ಟ. ವಿಮರ್ಶೆಗಳನ್ನು ಸಹಿಸುವುದು ನಿಮಗೆ ಕಷ್ಟ. ಬುಧವಾರ. ಯಾವುದೇ ವಿಷಯಗಳನ್ನು ಬಹಳ ಬೇಗ ಕಲಿಯುತ್ತೀರಿ. ಕೆಲಸದ ಜಾಗದಲ್ಲಿ ತುಂಬ ಒಳ್ಳೆಯ ಹೆಸರು ಮಾಡುತ್ತೀರಿ. ಆದರೆ ನಿಮ್ಮ ಜವಾಬ್ದಾರಿಗಳನ್ನು ಅಚ್ಚುಕಟ್ಟಾಗಿ ಮಾಡ ನಿರ್ವಹಿಸುವುದು ಕಷ್ಟ. ಅಡಸ ಬಡಸ ಎಂಬಂತೆ ಇರುತ್ತದೆ ನಿಮ್ಮ ಕೆಲವು ಕೆಲಸಗಳು. ಬಟ್ಟೆ ಬರೆ, ಒಡವೆ ವಸ್ತುಗಳಿಗೆ ಹೆಚ್ಚು ಖರ್ಚು ಮಾಡುವಂತಹ ಸ್ವಭಾವ ನಿಮ್ಮದಲ್ಲ. ಸದಾ ಆರಾಮವಾಗಿ ಕಂಡುಬರುತ್ತೀರಿ. ಇತರರಿಂದ ಹೊಸದನ್ನು ಕಲಿಯುವುದಕ್ಕೆ ಇಷ್ಟಪಡುತ್ತೀರಿ ಮತ್ತು ಹೊಸ ಜನರ ಜೊತೆಗೆ ವಿಷಯ ಹಂಚಿಕೊಳ್ಳುವುದು ಸಂತೋಷ ನೀಡುತ್ತದೆ. ನೀವು ಮಾಡುವ ಕೆಲಸ ಹಾಗೂ ಸಹೋದ್ಯೋಗಿಗಳ ಜೊತೆಗೆ ಓಡಾಟ ಸಮಾಧಾನ ನೀಡುತ್ತದೆ. ಮಿಕ್ಕಿದ ವಾರಗಳನ್ನು ಮುಂದಿನ ವಿಡಿಯೋಗಳಲ್ಲಿ ನೋಡೋಣ. Thank you for watching.